ಅಲ್ಲ, ನಿಮಿಷ, ನೀವು ಮೆಟ್ರೋ ಮತ್ತೆ ಇದಕ್ಕೆ ಕಂಪ್ಯಾರಿಸನ್ ಮಾಡಿದ್ರಿಂದ 30 ಸೆಕೆಂಡ್ಸ್ ತಗೋತೀನಿ.
ರಸ್ತೆಗಳಿದೆ ಅದರಿಂದ.
ನಾವು ಟನಲ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಟನಲ್ ಅನ್ನ ಮಾಡಿ, ಆದ್ರೆ ಸರಿಯಾಗಿ ಮಾಡಿ, DPR ಜೊತೆಗೆ ಮಾಡಿ, ಕರೆಕ್ಟ್ ಆಗಿರುವಂತ ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ನ ಜೊತೆಗೆ ಮಾಡಿ.
ಸರಿ
ಯಾವ್ದೋ ಬ್ಲಾಕ್ ಲಿಸ್ಟ್ ಆಗಿರುವಂತ ಕಂಪನಿಗಳನ್ನ ಕರ್ಕೊಂಡು ಬಂದು, ಡೂಬಿಯಸ್ ಆಗಿರುವಂತ ಕಂಪನಿಗಳನ್ನ ಕರ್ಕೊಂಡ್ ಬಂದು DPR ತಯಾರು ಮಾಡಿಸಿ ಮಾಡಬೇಡಿ.
ಸರಿ,
ಮೂರನೇದು, ಬೆಂಗಳೂರಿನಲ್ಲಿ ನಾವು ಫೋಕಸ್ ಮಾಡಬೇಕಾಗಿರುವಂತದ್ದು ಕಡಿಮೆ ಸಮಯದಲ್ಲಿ ಕಡಿಮೆ ದುಡ್ಡಿನಲ್ಲಿ ಹೆಚ್ಚು ಸಾರ್ವಜನಿಕರನ್ನ, ಜನರನ್ನ ಟ್ರಾನ್ಸ್ಪೋರ್ಟ್ ಮಾಡುವಂತ ವಿಧಾನಗಳು.
ನೀವ್ ಹೇಳಿದ್ರಿ ಅಂದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ವೈಡನ್ ಮಾಡಕ್ಕೆ ನೀವು ಹೇಳಿದ್ರಿ, ಬಟ್ ಅಲ್ಲ, ನೀವು ಅಪರಾಧ ಅಂದಿದ್ ವಿಚಾರದಿಂದಾನೇ ಪ್ರಾರಂಭ ಮಾಡೋಣ.
ಅಲ್ಲಲ್ಲ, ಕರೆಕ್ಟ್ ಇದೇ. ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್, ಅಪರಾಧಕ್ಕೆ ನಾನು ಬರ್ತೀನಿ ಕೇಳಿ, ಅಪರಾಧ ಯಾವುದು ಅಂತ. 31 madam, 20 seconds, we will 20 seconds time ಕೊಡಿ.
ನೀವು ಮೊದಲು ಹೇಳಿದ್ರಲ್ಲ, ಅಲ್ಲಿಂದಾನೇ ಶುರು ಮಾಡೋಣ sir. Let's discuss everything in detail. ಆಯ್ತು,
ನೀವು ಮೆಟ್ರೋ ಟನಲ್ ಅಂತ ಕಂಪೇರ್ ಮಾಡಿದ್ರಿಂದ ನಾನು ಹೇಳ್ತಿರೋದು. IISc ಅವರು ಇದೇ DPR ನ ನಂಬರ್ಗಳನ್ನ ಇಟ್ಕೊಂಡು ಒಂದು ಸ್ಟಡಿ ಮಾಡಿದ್ರು. ಈ ಟನಲ್ ರೋಡ್ ನಲ್ಲಿ ಒಂದು ಗಂಟೆಗೆ 1600 ಕಾರ್ಗಳು ಪಾಸ್ ಆಗ್ತವೆ. ಅದೇ ನೀವು ಅದೇ ಟನಲ್ನೇ ಮಾಡಿ ನೀವು ಮೆಟ್ರೋ ಮಾಡಿದ್ರೆ 69ರಿಂದ 70 ಸಾವಿರ ಜನ ಓಡಾಡ್ಬೋದು.
ಸರಿ,
ನಾವು 1600 ಜನ ಓಡಾಡುವಂತ, 1800 ಕಾರ್ ಓಡಾಡುವಂತ ಯೋಜನೆಗೆ ದುಡ್ಡು ಹಾಕಬೇಕು, ಅಥವಾ ಒಂದು ಗಂಟೆಗೆ 70,000 ಜನ ಓಡಾಡುವಂತ ಮೆಟ್ರೋಗೆ ಹಾಕಬೇಕು? ಇನ್ ಇದೇ DPR ನ ಪ್ರಕಾರ ಸರ್ಕಾರ ಇದನ್ನ ಪ್ರಾಜೆಕ್ಟ್ ಮಾಡೋದಿಕ್ ಬರ್ತಾ ಇರುವಂತ ಕಂಪನಿಗೆ, ಯಾರೇ ಕಾಂಟ್ರಾಕ್ಟರ್ ಮಾಡ್ತಾರೆ ಅವರಿಗೆ 7,500 ಕೋಟಿ ರೂಪಾಯಿ ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕರೆಕ್ಟ್,
ವಯಬಿಲಿಟಿ ಗ್ಯಾಪ್ ಫಂಡಿಂಗ್ ಅಂದ್ರೆ ಈ ಪ್ರಾಜೆಕ್ಟ್ ಸಸ್ಟೈನ್ ಆಗೋದಿಲ್ಲ, ಆರ್ಥಿಕವಾಗಿ ನಷ್ಟ ಆಗತ್ತೆ, ಅದಕ್ಕೋಸ್ಕರ ನಾವು ನಿಮಗೆ ಸಪೋರ್ಟ್ ಕೊಡ್ತಾ ಇದೀವಿ ಅಂತ. ಈ 7,500 ಕೋಟಿ ರೂಪಾಯಿ ಎಷ್ಟು ದೊಡ್ಡ ಅಮೌಂಟ್ ಅನ್ನಕ್ಕೆ, ಈಗ ಮೊನ್ನೆ ತಾನೇ ಓಪನ್ ಆದಂತ RV road ಇಂದ ಬೊಮ್ಮಸಂದ್ರ ಮೆಟ್ರೋ ಸ್ಟೇಷನ್ ಇದೆಯಲ್ಲ, 19 ಕಿಲೋಮೀಟರ್ ಮೆಟ್ರೋ, ಅದ್ರ ಟೋಟಲ್ ಕಾಸ್ಟ್ ಎಷ್ಟು ಗೊತ್ತಾ? 7,610 ಕೋಟಿ ರೂಪಾಯಿ.
ಸರಿ,
19 ಕಿಲೋಮೀಟರ್ ಮೆಟ್ರೋ ಮಾಡುವಷ್ಟು ದುಡ್ಡನ್ನ ನೀವು ಈ ಪ್ರಾಜೆಕ್ಟ್ ಅನ್ನ ಮಾಡಕ್ ಬರ್ತಾ ಇರುವಂತ ಕಾಂಟ್ರಾಕ್ಟರ್ಗೆ ಫ್ರೀಯಾಗಿ ಗಿಫ್ಟ್ ಕೊಡಕ್ ಹೊರಟಿದ್ದೀರಾ.
ಫಂಡಿಂಗ್ ಅಲ್ಲಿ ಕೊಡ್ತಿದ್ದಾರೆ. ಸರಿ,
ಯಾಕೆ ಹಠ ಇದನ್ ಮಾಡಬೇಕು ಅಂತ? ಹಠ ಇರುವಂತದ್ದು ನಿಮಗೆ. ಸಾರ್ವಜನಿಕರು ಬೇಡ ಅಂತ ಇದ್ದಾರೆ. ಮೊನ್ನೆ ಲಾಲ್ ಬಾಗಲ್ ಸಾವಿರಾರು ಜನ ಬಂದು ಬೇಡ ಅಂದಿದ್ದಾರೆ. ನಾವು ಅವ್ರ ಧ್ವನಿ ನಿಲ್ಲ ಅಂತ ಇದೀವಿ ಅಷ್ಟೇ.
ಹೋಗೋಣ ಅಲ್ಲಿಗೆ. But what's the alternate Tejasvi Surya ಅವರೇ?
ಇದರಲ್ಲಿ ನೀವು ಓಡಾಡೋದಿಕ್ಕೆ ಕಾರ್ಗಳಿಗೆ ಮಾತ್ರ ಎಂಟ್ರಿ. ನಿಮ್ಮ DPR ನಲ್ಲಿ ನಾನು ಹೇಳ್ತಿರೋದು, ಕಾರ್ಗಳಿಗೆ ಮಾತ್ರ ಅವಕಾಶ.
ಸರಿ,
ಇದರಲ್ಲಿ ಬಸ್ಸಿಗೆ ಅವಕಾಶ ಇಲ್ಲ, ಇದರಲ್ಲಿ ಟೂ ವೀಲರ್ಗೆ ಅವಕಾಶ ಇಲ್ಲ, ಆಟೋ ರಿಕ್ಷಾಗೆ ಅವಕಾಶ ಇಲ್ಲ. ಆಟೋ ರಿಕ್ಷಾದಲ್ಲಿ ಓಡಾಡುವಂತ ಜನ, ಟೂ ವೀಲರ್ ಅಲ್ಲಿ ಓಡಾಡುವಂತ ಜನ, ಇವ್ರು ಯಾರು ತೆರಿಗೆ ಕಟ್ಟಲ್ವಾ? ಇವ್ರು ಯಾರು ಬೆಂಗಳೂರು ನಾಗರಿಕರಲ್ವಾ? ಅವ್ರ ತೆರಿಗೆ ಹಣದಲ್ಲಿ ನೀವಿವತ್ತು ಪ್ರಾಜೆಕ್ಟ್ ಮಾಡಕ್ ಹೋಗಿ ಅವ್ರಿಗೆ ಎಂಟ್ರಿ ಇಲ್ಲ ಅಂತಂದ್ರೆ ಯಾವ ನ್ಯಾಯ ಇದು? ಇದು ಆರ್ಥಿಕ ಅಸ್ಪೃಶ್ಯತೆ ಅಲ್ವಾ? ಇನ್ನು ಎಂಟ್ರಿ ಆಗೋಂಥವ್ರಿಗೂ ಕೂಡ ಟೂ ವೇ ಹೋಗಿ ಬರಬೇಕು ಅಂತಂದ್ರೆ ನೀವು ಪ್ರಪೋಸ್ ಮಾಡಿರುವಂತದ್ದು 660 ರೂಪಾಯಿ ಟೋಲು.
ತಿಂಗಳಿಗೆ ಇದೇನೋ ದಾವಣಗೆರೆಗೋ ಮೈಸೂರಿಗೋ ತಿಂಗಳಿಗೆ ಒಂದ್ಸತಿನೋ 6 ತಿಂಗಳಿಗೆ ಒಂದ್ಸತಿನೋ ಹಬ್ಬಕ್ಕೆ ಹೋಗಿ ಬರ್ತೀವಿ ಅನ್ನೋದಲ್ಲ, ದಿವಸ ಓಡಾಡುವಂತ ರೋಡು. ದಿವಸ ಓಡಾಡುವಂತ ರೋಡ್ ನಲ್ಲಿ ತಿಂಗಳಿಗೆ 20,000 ರೂಪಾಯಿ ಬರೀ ಟೋಲಿಗೆ ಕೊಡೋ ಅಂತ ಬೆಂಗಳೂರಿನಲ್ಲಿ ಎಷ್ಟು ಜನ ಇದ್ದಾರೆ? ಇದು ಶ್ರೀಮಂತರಿಂದ ಶ್ರೀಮಂತರಿಗೋಸ್ಕರ ಮಾಡ್ತಾ ಇರುವಂತ VIP corridor project ಅಲ್ವಾ?
ಸರಿ, ಈಗ ಮೂರು ಅಂಶಗಳನ್ನ ನೀವು ಪ್ರಸ್ತಾಪ ಮಾಡಿದ್ರಿ.
ಅಲ್ಲ, ಇದು ಅಪರಾಧ ನಾನು ಹೇಳ್ತಿರೋದು.
ಸರಿ, ಅರ್ಥ ಆಯ್ತು.
ಮೂರನೇದು, ನೀವು 10 ಕೋಟಿ ರೂಪಾಯಿ ಖರ್ಚು ಮಾಡಿ ನೀವೊಂದು DPR ಮಾಡಿದ್ರಿ. ಆ DPR ಏನ್ ಹೇಳ್ತಾ ಇದೆ, ಒಂದು ಎಂಟ್ರಿ ನೀವು ಲಾಲ್ಬಾಗ್ ಒಳಗಡೆ, ಇನ್ನೊಂದು ಎಕ್ಸಿಟ್ ಅಲ್ಲಿ ನಿಮ್ಗೆ ಸ್ಯಾಂಕಿ ಟ್ಯಾಂಕ್ ಹತ್ರ ಅಂತ. 3000 ದಶಲಕ್ಷ ವರ್ಷಗಳ ಹಳೇದಾಗಿರುವಂತ ನ್ಯಾಷನಲ್ ಜಿಯೋಲಾಜಿಕಲ್ ಮಾನ್ಯುಮೆಂಟ್ ಆಗಿರುವಂತ ಲಾಲ್ಬಾಗ್ನ ಕೆಂಪೇಗೌಡರ ಟವರ್ ಇರುವಂತ, ಏನ್ ನಮ್ಮ ಗೋಪುರ ಇರುವಂತ ಬಂಡೆ ಇದೆ, ಅದು ಬೆಂಗಳೂರಿನ ಆಸ್ತಿ. ನೀವು ಅದ್ರ ಮಧ್ಯದಲ್ಲಿ ಕೊರೆಯೋದಕ್ಕಿಂತ ಮುಂಚೆ ನೀವು ಜಿಯೋಲಾಜಿಕಲ್ ಸರ್ವೆ ಮಾಡಿದ್ರ, ಎನ್ವಿರಾನ್ಮೆಂಟ್ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಮಾಡಿದ್ರ? ಯಾವುದು ಮಾಡಿಲ್ಲ. ನೀವು DPR ಅಲ್ಲಿ ಡಿಕ್ಲೇರ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, we are exempted from environment impact assessment ಅಂತ. ಬೆಂಗಳೂರು ಈಗ ನೀವು ಮೆಟ್ರೋದಲ್ಲಿ ಇವತ್ತು ಮೆಟ್ರೋ ಟನಲ್ ಹೋಗಬೇಕಾದ್ರೆ ಎಷ್ಟೋ ಕಡೆ ಸವಾಲ್ಗಳು ಬರ್ತಾ ಇದೆ. ಒಂದು ವರ್ಷ ತಗೋಬೇಕಾಗಿರೋ ಪ್ರಾಜೆಕ್ಟ್ 3 ವರ್ಷ ತಗೊಳ್ತಾ ಇದೆ. ನಿಮಗ್ ಮಾತ್ರ ನೀವು ಟನಲ್ಗೆ ಕೊರಿಯಕ್ ಹೋಗ್ತೀವಿ ಅಂದಾಗ ಮಾತ್ರ ನಿಮಗೆ ಬಂಡೆ ಸಿಗಲ್ಲ, ಕಲ್ ಸಿಗಲ್ಲ, ಬಹಳ ಸಾಫ್ಟ್ ಆಗಿ 50 ತಿಂಗಳು ಹೆಂಗ್ ಕಂಪ್ಲೀಟ್ ಆಗ್ಬಿಡುತ್ತೆ? ನಿಮ್ದೇ ಸರ್ಕಾರ ಅಪಾಯಿಂಟ್ ಮಾಡಿರುವಂತ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟ್ನವರು ನೀವು ನಾಲ್ಕೇ ಕಡೆ ಸಾಯಿಲ್ ಟೆಸ್ಟಿಂಗ್ ಮಾಡಿದೀರಾ, this is not even bare minimum ಅಂತ ಅವ್ರು ಹೇಳ್ತಾರೆ. ನೀವು ಹೈಡ್ರಾಲಜಿ ಸರ್ವೆ ಮಾಡಿಲ್ಲ, ಬೋರ್ವೆಲ್ಗಳ ಮೇಲೆ ಏನ್ ಸಮಸ್ಯೆ ಆಗತ್ತೆ ಅಂತ ನೋಡಿಲ್ಲ, ಕೆರೆ ಕಟ್ಟೆಗಳ ಮೇಲೆ ಆಗತ್ತೆ ಅಂತ ನೋಡಿಲ್ಲ, ಇದ್ಯಾವುದೂ ಮಾಡದಲೆ ನೀವು ಟೆಂಡರ್ ಕರೆದು ಬಿಟ್ಟಿದ್ದೀರಾ.